Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು you versus them. ನಿಮ್ಮ ಭಾವನೆಗಳೇನಿದೆ ನಿಮ್ಮ ವ್ಯಕ್ತಿ ಮೇಲೆ ಅಂಡ್ ನಿಮ್ಮ ವ್ಯಕ್ತಿಗೆ ಏನ್ ಭಾವನೆಗಳಿದೆ ನಿಮ್ಮ ಮೇಲೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಸಿಚುವೇಶನ್ಸ್ಗೆ ಅಥವಾ ನಿಮ್ಮ ಪ್ರಾಬ್ಲಮ್ಸ್ಗೆ ಇದು ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ದಯವಿಟ್ಟು ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ಸಿಚುವೇಶನ್ಸ್ಗೆ, ಈ ರೀಡಿಂಗ್ಗೆ ನಿಮ್ಮನ್ನ ನೀವು ಫಿಟ್ ಮಾಡ್ಕೊಳ್ಬೇಡಿ. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗಿಲ್ಲಿ ಕ್ಲಾರಿಟಿ ಕೊಡಿ, ನನ್ನ ವ್ಯೂವರ್ಸ್ ಅವರ ಫೀಲಿಂಗ್ಸ್ ಏನಿದೆ ಅವರ ವ್ಯಕ್ತಿ ಮೇಲೆ. ನಿಮ್ಮ ಪರ್ಸನಲ್ ಫೀಲಿಂಗ್ಸ್ ಏನಿದೆ ಅಂತ ಚೆಕ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ, ನನ್ನ ವ್ಯೂವರ್ಸ್ ಅವರ ವ್ಯಕ್ತಿಯ ಭಾವನೆ ಏನಿದೆ ನನ್ನ ವ್ಯೂವರ್ಸ್ ಮೇಲೆ ಅಂತ ತಿಳಿಸ್ಕೊಡಿ. ಓಕೆ, ಸಿ ಇಲ್ಲಿ ಒಂದು ಸಪ್ರೇ ಒಂದು ಅನ್ನೋದಕ್ಕಿಂತ ನಿಮ್ಮಿಬ್ಬರ ಮಧ್ಯದಲ್ಲೂ ಸಪ್ರೇಷನ್ ಅನ್ನೋದು ಕಾಣ್ತಿದೆ. ಇಲ್ಲಿ ಸಪ್ರೇಷನ್ ಕಾಣ್ತಿದೆ. ಅಂಡ್ ನಿಮಗೆ ನಿಮ್ಮ ವ್ಯಕ್ತಿ ಮೇಲೆ ಏನ್ ಭಾವನೆ ಇದೆ ಅಂತಂದ್ರೆ, ಅವರು ಕೆಲವು ವಿಚಾರಗಳನ್ನ ನಿಮ್ಮಿಂದ ಹೈಡ್ ಮಾಡಿದ್ದಾರೆ. ಇನ್ ಕೆಲವು ವಿಚಾರಗಳು ನಿಮಗ್ ಗೊತ್ತಿದ್ದು ನೀವು ಗೈಡೆನ್ಸ್ ಕೊಟ್ಮೇಲೆ ಅಥವಾ ಒಂದು ಬುದ್ಧಿ ಹೇಳದ್ಮೇಲೂ ಆ ವ್ಯಕ್ತಿ ಬೇಕು ಅಂತ ಅದೇ ರೀತಿ ಬಿಹೇವ್ ಮಾಡಿದ್ದಾರೆ ಅಥವಾ ಸಿಚುವೇಶನ್ಸ್ ನ ಕ್ರಿಯೇಟ್ ಮಾಡಿರೋದಾಗಿರ್ಬೋದು. ಈ ರೀತಿ ಮಾಡಿರೋದ್ರಿಂದ ನಿಮ್ಗೆ ತುಂಬಾನೇ ಹರ್ಟ್ ಆಗಿದೆ. ಆಗ ನೀವು ನಿಮ್ಮ ಫೋಕಸ್ ಅನ್ನೋದನ್ನ ಆ ವ್ಯಕ್ತಿ ಕಡೆಯಿಂದ ಬಿಟ್ಟು ನಿಮ್ಮ ಜೀವನದ ಕಡೆ ನೋಡ್ತಿದ್ರಿ ನೀವು.
ಈಗ ನಿಮ್ಗೆ ಸದ್ಯದ ಪರಿಸ್ಥಿತಿಗೆ ಈಗ ಆ ವ್ಯಕ್ತಿ ಕಡೆಯಿಂದ ರೀಕನ್ಸಿಲೇಷನ್ ಆಗ್ಬೇಕು ಅನ್ನೋ ಥಾಟ್ಸ್ ತುಂಬಾನೇ ಕಾಡ್ತಿದೆ ನಿಮ್ಮನ್ನ. ಅಂಡ್ ಇಲ್ಲಿ ಜೊತೆನಲ್ಲಿ ನಿಮ್ಮ ವ್ಯಕ್ತಿಗೂ ಅಷ್ಟೇ ಇಲ್ಲಿ ರೀಕನ್ಸಿಲೇಷನ್ ಆಗ್ಬೇಕು, ಕಾಂಟ್ಯಾಕ್ಟ್ ಮಾಡ್ಬೇಕು. ಈಗ ನೀವಿಬ್ರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ನಿಮ್ಮ ವ್ಯಕ್ತಿಗೂ ಅಷ್ಟೇ ಈಗ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ಬಟ್ ನಿಮ್ಗೆ ಈ ವಿಚಾರಗಳು ಗೊತ್ತಿಲ್ಲ, ನೀವು ಅವ್ರ ಅವ್ರ ಕಡೆ ಗಮನ ಕೊಟ್ಟಿಲ್ಲ. ಬಟ್ ನಿಮ್ಮ ಥಾಟ್ಸ್ ಅಲ್ಲಿ ನೀವ್ ಏನ್ ಅನ್ಕೊಳ್ತಿದ್ದೀರಾ ಅಂತಂದ್ರೆ ನನಗೂ ಮತ್ತೆ ಇವರಿಗೂ ರೀಕನ್ಸಿಲೇಷನ್ ಆಗ್ಬೇಕು ಅನ್ನೋದಷ್ಟೇ ಇದೆ ನಿಮ್ಗೂನು. ಓಕೆನಾ? ಇಲ್ಲಿ ಹ್ಯಾಪಿ ಈಗ ಅದೇ ಅವ್ರ ಫೀಲಿಂಗ್ಸ್ ಬರೋದಾದ್ರೆ ಆ ವ್ಯಕ್ತಿ ಸ್ವಲ್ಪ ದಿನ ಅವ್ರ ಫೀಲಿಂಗ್ಸ್ ನ ಸಪ್ರೈಸ್ ಮಾಡ್ಕೊಂಡ್ರು ಅಂಡ್ ಈಗೋಯಿಸ್ಟಿಕ್ ಪರ್ಸನ್ ಅನ್ನೋದು ಕಾಣ್ತಿದೆ ಇಲ್ಲಿ. ಬಟ್ ಸ್ಟಿಲ್ ಆ ವ್ಯಕ್ತಿಗೆ ಹ್ಯಾಪಿ ಫ್ಯಾಮಿಲಿ ಅನ್ನೋದು ನಿಮ್ಮಲ್ಲಿ ಬೇಕಾಗಿತ್ತು. ಬಟ್ ಈ ವ್ಯಕ್ತಿ ಬಿಹೇವಿಯರ್ ಬಂದು ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತು. ನಿಮಗ್ ಅನ್ಸಿತ್ತಂದ್ರೆ ನಾನು ಫುಲ್ ಆಗಿ ಸ್ಟೆಪ್ ತಗೊಂಡೆ ಈ ಕಡೆ, ಇವರ ಕಡೆ, ಇವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ನಾನು ಫುಲ್ ಆಗಿ ಸ್ಟೆಪ್ ತಗೊಂಡೆ, ಇವರ ಅಪ್ರೋಚ್ ನ ನಾನು ಒಪ್ಕೊಳ್ಬಾರ್ದಿತ್ತು. ಈವನ್ ನೀವು ಇಲ್ಲಿ ಫೈನಾನ್ಷಿಯಲಿ ತುಂಬಾನೇ ನಿಮ್ಮ ವ್ಯಕ್ತಿಗೆ ಸಪೋರ್ಟ್ ಮಾಡಿದೀರಾ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಅಂಡ್ ನಿಮ್ಮ ವ್ಯಕ್ತಿ ಏನ್ ತಪ್ಪು ಮಾಡಿದ್ದಾರೆ ಅದು ಅರಿವಾಗಿದೆ ಅವರಿಗೆ. ಅವ್ರಿಗೀಗ ಫೈನಾನ್ಷಿಯಲಿ ಏನ್ ತಪ್ಪು ಮಾಡಿದ್ದಾರೆ ಅದು ತುಂಬಾ ಚೆನ್ನಾಗಿ ಅರಿವಾಗಿದೆ. ಅಂಡ್ ಪರ್ಪಸ್ಲಿ ಬೇಕು ಅಂತ ಮಾಡಿದ್ದ ಮಿಸ್ಟೇಕ್ಸ್ಗೆಲ್ಲ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಬರ್ತಿದೆ. ಆ ವ್ಯಕ್ತಿನ ಬ್ಯಾಲೆನ್ಸ್ ಅನ್ನೋದನ್ನ ಮಾಡ್ಬೇಕಾಗಿದೆ, ಓಕೆನಾ? ಅಂಡ್ ಈಗ ಅವರಿಗೆ ಏನ್ ಅನ್ನಿಸ್ತಿದೆ ಅಂತಂದ್ರೆ ನನ್ನ ಕರ್ಮನೋ ಏನೋ ಗೊತ್ತಿಲ್ಲ, ಏನ್ ಮಾಡಕ್ ಹೋದ್ರು ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಿದ್ದಾರೆ ಅನ್ನೋ ಒಂದು ಭಾವನೆ. ಈಗ ನಾರ್ಮಲಿ ಕೆಲವ್ರು ಬೈಕೊಳ್ತಾರಲ್ವಾ, ಆ ಫೀಲ್ ಅಲ್ಲಿ ಇದಾರೆ ನಿಮ್ ವ್ಯಕ್ತಿ. ಬಟ್ ನಿಮ್ ವಿಚಾರಕ್ಕೆ ಬರೋದಾದ್ರೆ ಆ ವ್ಯಕ್ತಿ ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ಮ ಹತ್ರ ಮಾತಾಡ್ಬೇಕು, ಅವರು ಸಾರಿ ಒಂದು ಫೀಲ್ ಮಾಡ್ತಿದ್ದಾರೆ. ಬಟ್ ಈ ಪರ್ಪಸ್ಲಿ ಬೇಕು ಅಂತ ಮಾಡೋ ವಿಚಾರಗಳಿಗೆ ಅವರೇ ಬ್ಯಾಲೆನ್ಸ್ ನ ತಗೊಂಡ್ ಬರ್ಬೇಕು, ತಗೊಂಡ್ ಬರ್ತಾರೆ. ಬಟ್ ಬಟ್ ಅದನ್ನ ಟೈಮ್ ತಗೊಳ್ತಾರೆ ಆ ವ್ಯಕ್ತಿ, ಇದನ್ನೆಲ್ಲ ಸರಿ ಮಾಡೋದಕ್ಕೆ ಟೈಮ್ ತಗೊಳ್ತಾರೆ ಅನ್ನೋದು ಕಾಣ್ತಾ ಇದೆ. ಬಟ್ ನಿಮಗಿಲ್ಲಿ ಸದ್ಯಕ್ಕೆ ನಿಮ್ ವ್ಯಕ್ತಿ ಕಡೆಯಿಂದ ರೀಕನ್ಸಿಲೇಷನ್ ಬರ್ಬೇಕು. ಬಟ್ ನೀವು ನಿಮ್ ವ್ಯಕ್ತಿನ ನೀವು ಅಬ್ಸರ್ವ್ ಮಾಡ್ತಿಲ್ಲ, ಬಟ್ ರೀಕನ್ಸಿಲೇಷನ್ ಆಗೋಗ್ಬೇಕು ಅನ್ನೋ ಯೋಚನೆಯಲ್ಲಿದ್ದೀರ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್ನ.
ಸಿ, ನಿಮ್ ವ್ಯಕ್ತಿಯಲ್ಲಿ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗ್ತಿದ್ರು ಅನ್ಸುತ್ತೆ. ಸುಮ್ನೆ ಇರ್ತಿರ್ಲಿಲ್ಲ, ಬೇರೆಯವ್ರ ಹತ್ರ ಹೋಗಿ ಇವ್ರ ಪರ್ಸನಲ್ ವಿಚಾರಗಳನ್ನೆಲ್ಲ ಶೇರ್ ಮಾಡ್ಕೊಳ್ಳೋದು ಅದು ನಿಮಗ್ ಇಷ್ಟ ಆಗ್ತಿರ್ಲಿಲ್ಲ. ಸೊ ಇದ್ರಿಂದ ನೀವು ಆ ವ್ಯಕ್ತಿಗೆ ತುಂಬಾನೇ ಬುದ್ಧಿವಾದ ಹೇಳಿದ್ರಿ, ಬಟ್ ಇಲ್ಲಿ ವ್ಯಕ್ತಿ ಅದನ್ನ ತಿದ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ಲಿಲ್ಲ ಆ ಟೈಮಲ್ಲಿ. ಸೊ ನೀವೇನ್ ಮಾಡಿದ್ರಿ, ಆ ಟೈಮ್ನಲ್ಲಿ ಈ ವ್ಯಕ್ತಿನೇ ಬೇಡ ಅನ್ನೋ ಮಟ್ಟಕ್ಕೆ ನೀವು ಡಿಸೈಡ್ನ ಮಾಡಿದ್ರಿ. ಆಗ ಈ ವ್ಯಕ್ತಿ ಸೈಲೆಂಟ್ ಟ್ರೀಟ್ಮೆಂಟ್ ಕೊಟ್ಟಿರೋದು ಜಾಸ್ತಿನೇ ಕಾಣ್ತಾ ಇದೆ. ಅದು ನಿಮಗೆ ಸಹಿಸೋಕೆ ಆಗ್ಲಿಲ್ಲ, ನೀವೇ ಎಂಡ್ ಮಾಡಿದ್ರಿ. ಆ ವ್ಯಕ್ತಿಯ ತಪ್ಪುಗಳನ್ನ ನೋಡಿ ನೀವು ಈ ರಿಲೇಶನ್ಶಿಪ್ನ ಎಂಡ್ ಮಾಡಿದ್ರಿ. ಅಂಡ್ ನಿಮಗ್ ನೀವು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋದಾಗ್ಲಿ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಜಾಸ್ತಿ ಇತ್ತು ನಿಮ್ಗೆ. ಈ ಬಟ್ ಈ ವ್ಯಕ್ತಿ ವಿಚಾರದಲ್ಲಿ ನೀವು ಹೆಲ್ಪ್ಲೆಸ್ನ ಫೀಲ್ ಮಾಡ್ಕೊಳ್ತಿದ್ರಿ. Because ಯಾಕಂತಂದ್ರೆ ನಿಮ್ ಮಾತನ್ನ ಕೇಳೋ ರೀತಿಲಿ ವ್ಯಕ್ತಿ ಇರ್ಲಿಲ್ಲ, ನಿಮ್ಮನ್ನ ಅರ್ಥನೂ ಆಗ ಮಾಡ್ಕೊಂಡಿರ್ಲಿಲ್ಲ. ನಿಮಗಿತ್ತು ಜೊತೆಲಿ ಸೇರಿ ಇದನ್ನ ಗ್ರೋತ್ ಮಾಡ್ಬೇಕು. ಅಂಡ್ ಫೈನಾನ್ಷಿಯಲಿ ತುಂಬಾನೇ ಸಪೋರ್ಟ್ ಮಾಡ್ತಿದ್ರಿ ನಿಮ್ಮ ವ್ಯಕ್ತಿಗೆ. ಅಂಡ್ ಇವನ್ ಆ ವ್ಯಕ್ತಿಗೆ ಗೊತ್ತಿದೆ ಅಲ್ಲ, ಗೊತ್ತಿದ್ರುನು ಇವ್ರು ನನಗ್ ತುಂಬಾ ಸಪೋರ್ಟ್ ಮಾಡ್ತಿದಾರೆ ಅಂತ ಗೊತ್ತಿದ್ರುನು ಟೈಮ್ ಅನ್ನೋದನ್ನ ಕೊಡ್ತಿರ್ಲಿಲ್ಲ. ಕೆಲವು ಮಿಸ್ಟೇಕ್ಸ್ನ ಮಾಡಿ ನಿಮ್ಗೆ ಹರ್ಟ್ ಮಾಡ್ತಿದ್ರು ಅನ್ನೋದು ಕಾಣ್ತಿದೆ. ಅಂಡ್ ಕೆಲವು ಮಿಸ್ಟೇಕ್ಸ್ ಅನ್ನೋದಕ್ಕಿಂತ ಇಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಿದ್ರು. ಅದೇ ಹೇಳದ್ನಲ್ಲ, ಬೇರೆಯವ್ರ ಹತ್ರ ಹೋಗಿ ಶೇರ್ ಮಾಡ್ಕೊಳ್ಳೋದು ಅವ್ರ ಫ್ರೆಂಡ್ಸ್ ಹತ್ರ, ಆ ಕಡೆಯಿಂದ ಅವರಿಗೆ ತಪ್ಪಾಗಿ ಗೈಡೆನ್ಸ್ ಅನ್ನೋದು ಸಿಕ್ತಿತ್ತು, ಇವ್ರು ಅದನ್ನ ಫಾಲೋ ಮಾಡ್ತಿದ್ರು. ಬಟ್ ಈಗ ಈ ವ್ಯಕ್ತಿಗೆ ಇಲ್ಲಿ ನೋಡಿ ಒಂದು ಕಮಿಟ್ಮೆಂಟ್ ಬೇಕಾಗಿದೆ ನಿಮ್ಮ ಕಡೆಯಿಂದ. ಅಂಡ್ ಇಲ್ಲಿ ಮ್ಯಾರೇಜ್ ಆಗ್ಬೇಕು ಅನ್ನೋದು ಕಾಣ್ತಾ ಇದೆ. ನ್ಯೂ ಬಿಗಿನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ಹೇಳ್ತಾ ಇದ್ದಾರೆ ಇಲ್ಲಿ. ಅಂಡ್ ಅವರು ಲೈಫ್ ಪೂರ್ತ ಪೂರ್ತಿ ನೀವೇ ಇರ್ಬೇಕು ಅವ್ರ ಲೈಫಲ್ಲಿ. ಏನೇ ಜಡ್ಜ್ಮೆಂಟ್ ಸಿಕ್ಲಿ, ಇನ್ನೆಷ್ಟೇ ಅವಮಾನಗಳಾದ್ರೂ ಓಕೆ, ಆ ವ್ಯಕ್ತಿ ಅವರ ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೆ ರೆಡಿ ಇದ್ದಾರೆ. ಅಂಡ್ ಇಲ್ಲಿ ನ್ಯೂ ಬಿಗಿನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಬೇಕು. ಅಂಡ್ ಅದೇ ಹೇಳಿದ್ನಲ್ಲ, ಅವ್ರ ತಪ್ಪುಗಳು ಅವರಿಗೆ ಗೊತ್ತಾಗಿದೆ, ಅರಿವಾಗಿರೋದ್ರಿಂದ ಅದನ್ನ ನಾನು ಇನ್ನ ಎಂಡ್ ಮಾಡ್ಬೇಕು. ಇನ್ಮೇಲೆ ನೆಕ್ಸ್ಟ್ ನಿಮ್ಮಿಬ್ರ ಒಂದು ಕಮಿಟ್ಮೆಂಟ್ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಮತ್ತೆ ಕಮ್ಯುನಿಕೇಶನ್, ಇಬ್ರು ರೀಕನ್ಸಿಲೇಷನ್ ಆದ್ಮೇಲೆ ನಾನು ಈ ತಪ್ಪುಗಳನ್ನ ನಿಮ್ಮ ಹತ್ರ ಮಾಡ್ಬಾರ್ದು, ನಾನು ಇದನ್ನ ಸರಿಪಡಿಸ್ಕೋಬೇಕು ಅನ್ನೋ ಆಲೋಚನೆನಲ್ಲಿದ್ದಾರೆ ನಿಮ್ಮ ವ್ಯಕ್ತಿ ಇಲ್ಲಿ. ಹಸ್ಬೆಂಡ್ ಅಂಡ್ ವೈಫೇ ಆಗಿರ್ಬೋದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಲವ್ ಯಾರ್ ಬೇಕಾದ್ರೂ ಆಗಿರ್ಬೋದು.
ಓಕೆನಾ? ಇದು ಕೆಲವು ಈ ನಿಮ್ಮ ಜ ನೀವಿಬ್ರು ಜೊತೆಲಿದ್ದಾಗ ಈ ಆದಂತ ಸಿಚುವೇಶನ್ಸ್ ಅಲ್ಲಿ ನಿಮ್ಮ ವ್ಯಕ್ತಿಯ ಇಮ್ಮೆಚುರಿಟಿ ಈ ರೀತಿ ಪ್ಲೇ ಮಾಡಿದೆ. ಅಂಡ್ ನೀವು ಅದಾದ್ಮೇಲೆ ಎಂಡ್ ಮಾಡಿದ್ರಿ, ಕೆಲವರು ಬೌಂಡ್ರೀಸ್ ನ ಇಟ್ಕೊಂಡ್ರಿ, ನೀವು ಇಗ್ನೋರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಕಂಪ್ಲೀಟ್ ಆಗಿ ನಿಮ್ಮ ಪರ್ಸನ್ ನೀವು ಬಿಡ್ಲಿಲ್ಲ, ನೀವು ಇಗ್ನೋರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಆ ವ್ಯಕ್ತಿನ. ಅಂಡ್ ನಿಮಗ್ ನೀವು ಕೆಲವು ಬೌಂಡ್ರೀಸ್ ನ ಅನ್ನೋದನ್ನ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಇದರಿಂದ ಮೇ ಬಿ ಈ ವ್ಯಕ್ತಿ ಚೇಂಜ್ ಆಗ್ಬೋದು, ಈ ವ್ಯಕ್ತಿ ಪಾಠನ ಕಲಿಬಹುದು, ಪಾಠ ಕಲಿಸ್ಬೋದು ಅಂತೆಲ್ಲ ನೀವು ಯೋಚನೆ ಮಾಡಿರೋದಿದೆ. ಯೋಚನೆ ಅನ್ನೋದಕ್ಕಿಂತ ಜೊತೆಲಿ ನೀವು ಇದನ್ನ ಟ್ರೈ ಮಾಡಿದೀರ. ಆ ವ್ಯಕ್ತಿ ಇದ್ರ ಮೂಲಕನೂ ತುಂಬಾನೇ ಚೇಂಜ್ ಆಗಿದ್ದಾರೆ ಅಂಡ್ ನಿಮ್ಮನ್ನ ತುಂಬಾನೇ ಮಿಸ್ಫೀಲ್ ಮಾಡ್ಕೊಳ್ತಿದ್ದಾರೆ ಈಗ. ಸೊ ಅದರಿಂದ ಚೇಂಜಸ್ ಸಹ ಇಲ್ಲಿ ತುಂಬಾ ಕಾಣ್ತಿದೆ. Because ನೀವಿಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋ ಕಡೆ ನೀವಿದ್ದೀರಾ. ನೀವು ಸೆಲ್ಫ್ ರೆಸ್ಪೆಕ್ಟ್ ಅಂದಾಗ ನೀವು ಅಷ್ಟೇ ಅಲ್ಲಿ ಇಂಪಾರ್ಟೆನ್ಸ್ ಇರ್ತೀರಾ ನಿಮ್ ಲೈಫಲ್ಲಿ, ಈ ವ್ಯಕ್ತಿ ಆಗಿರೋದಿಲ್ಲ. ಅದೇನಾಗುತ್ತೆ, ಅವರಿಗೆ ಟೆಲಿಪತಿ ವರ್ಕ್ ಆಗ್ತಿರತ್ತೆ, ಅದು ಅವರಿಗೆ ಮಿಸ್ ಎನರ್ಜಿ ಮಿಸ್ಫೀಲ್ ಮಾಡ್ಕೊಳ್ಳೋ ಅಂತ ಎನರ್ಜಿ ಕೊಡ್ತಿರತ್ತೆ, ನಿಮ್ಮ ನೆನಪುಗಳು ಆಗ್ ಕಾಡ್ತಿರತ್ತೆ. ನೀವು ಚೇಂಜ್ ಮಾಡೋದನ್ನ ಸ್ಟಾಪ್ ಮಾಡಿರ್ತೀರಲ್ಲ. ಸೊ ಓಕೆನಾ, ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಈ ಕಾರ್ಡ್ಸ್ನ ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡ್ಕೊಡಿ. ಸಿ, ನಿಮ್ ಕಡೆಯಿಂದ ನೀವು ಅದೇ ಇಮ್ಮೆಚುರಿಟಿನ ನೀವು ತೋರಿಸ್ಕೊಂಡು ನೀವು ಸೈಲೆಂಟ್ ಟ್ರೀಟ್ಮೆಂಟ್ನ ತೋರಿಸ್ತಿರ್ಬೇಕಾದ್ರೆ ಆ ವ್ಯಕ್ತಿಗೆ ರಿಯಲೈಸ್ ಆಗಿದ್ದು ಅವರ ತಪ್ಪುಗಳು. ಬಟ್ ಇಲ್ಲಿ ತುಂಬಾನೇ ನೋವು ಅನ್ಭೋಗ್ಸಿರೋದು ನೀವು, ಆ ವ್ಯಕ್ತಿ ಅಲ್ಲ. ಓಕೆನಾ? ಬಟ್ ಈಗ ಅವರ ಇಮ್ಮೆಚುರಿಟಿಯಿಂದ ಆ ವ್ಯಕ್ತಿ ತುಂಬಾನೇ ಪಾಠಗಳನ್ನ ಕಲ್ತಿದ್ದಾರೆ. ಓಕೆ, ನೀವು ಈ ವ್ಯಕ್ತಿಗೆ ಫೈನಾನ್ಷಿಯಲಿ ತುಂಬಾನೇ ಸಪೋರ್ಟ್ ಮಾಡಿರೋದ್ರಿಂದ ಆ ವ್ಯಕ್ತಿ ಕಡೆಯಿಂದ ನೀವಿಬ್ರು ಬ್ರೇಕಪ್ ಆಯ್ತು, ಎಂಡ್ ಆಯ್ತು ರಿಲೇಶನ್ಶಿಪ್, ಅಥವಾ ಸಪ್ರೇಷನ್ಗೆ ಹೋದ್ರಿ, ನೋ ಕಾಂಟ್ಯಾಕ್ಟಿಗೆ ಹೋದಾಗ ನೀವು ಬಲವಂತವಾಗಿ ದುಡ್ಡು ಕೇಳಿರೋದಿದೆ ಆ ವ್ಯಕ್ತಿ ಕಡೆಯಿಂದ. ನೀವು ಕೊಟ್ಟಿರೋದನ್ನ ರಿಟರ್ನ್ ನೀವು ಕೇಳಿರೋದಿದೆ. Because ಏನಂದ್ರೆ ನಿಮಗೆ ಒಂದ್ ಥಾಟ್ ಇತ್ತು, ಈ ವ್ಯಕ್ತಿ ಸ್ಟೇಬಲ್ ಅಲ್ಲ, ಅವ್ರ ಕೈಯಲ್ಲಿ ಈಗ ಸದ್ಯಕ್ಕೆ ದುಡ್ಡು ಕೊಡಕ್ ಆಗೋದಿಲ್ಲ, ರಿಟರ್ನ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆಗ್ಲಾದ್ರೂ ಚೇಂಜ್ ಆಗಿ ಇಲ್ಲಿ ನ್ಯೂ ಬಿಗಿನಿಂಗ್ ಅನ್ನೋದು ಏನಾದ್ರೂ ಸ್ಟಾರ್ಟ್ ಮಾಡ್ತಾರೇನೋ ಅನ್ನೋ ಒಂದು ಥಾಟ್ಸ್ ಇಂದ ನೀವು ಅದನ್ನ ಕೇಳಿದ್ರಿ. ಬಟ್ ಆ ಪ್ರೀತಿ ಅನ್ನೋದು ಮುಂಚಿನ ಮುಂಚೆ ಹೇಗಿತ್ತಲ್ಲ ಆ ರೀತಿ ಆಗ್ಲಿಲ್ಲ. ಅದು ಇನ್ ಸ್ವಲ್ಪ ಡಿಫ್ರೆಂಟ್ Negative ವೇನಲ್ಲಿ ಚೇಂಜಸ್ ಆಯ್ತು ಆ ಆ ಟೈಮಲ್ಲಿ. ಸೊ ಅದರಿಂದ ನೀವಿಬ್ರು ಚೇಂಜ್, ಇಬ್ರು ಸಪ್ರೇಷನ್ಗೆ ಹೋದ್ರಿ, ನೋ ಕಾಂಟ್ಯಾಕ್ಟಿಗೆ ಹೋದ್ರಿ, ಬ್ಯಾಲೆನ್ಸ್ ಅನ್ನೋದು ಕಂಪ್ಲೀಟ್ ಆಗಿ ತಪ್ಪೋಯ್ತು. ಆಗ ನೀವು ತುಂಬಾನೇ ಹರ್ಟ್ ಫೀಲ್ ಮಾಡ್ಕೊಂಡ್ರಿ, ನಂದೇ ತಪ್ಪು, ಇದು ನಾನೇ ತಪ್ಪು ಮಾಡಿದೆ ಅನ್ನೋದು ಬಂತು. ಓಕೆನಾ? ಅದೇ ನಿಮ್ಮ ಮೇಲೆ ನೀವು ತಪ್ಪನ್ನ ಹೊರಿಸ್ಕೊಂಡ್ರಿ. ಅಂಡ್ ಇಲ್ಲಿ ನಿಮ್ಮ ವ್ಯಕ್ತಿನೂ ಅಷ್ಟೇ ಸ್ವಲ್ಪ ಸ್ಪೇಸ್ ಅನ್ನೋದನ್ನ ತಗೊಂಡ್ರು ಅವ್ರಿಗವರು, ಅಂಡ್ ಪ್ರೋಗ್ರೆಸ್ ಅನ್ನೋದಿರ್ಲಿಲ್ಲ. ಅಂಡ್ ಸಡನ್ ಚೇಂಜಸ್ ಏನ್ ಬಂತು ಅಂತಂದ್ರೆ ನಿಮ್ಮ ಥಾಟ್ಸ್, ನೀವ್ ಯಾವಾಗ ನಿಮ್ ಕಡೆ ನೀವು ಫೋಕಸ್ ಮಾಡ್ಕೊಂಡ್ರಿ, ಸೆಲ್ಫ್ ರೆಸ್ಪೆಕ್ಟ್ ಕಡೆನೆ ನೀವು ಗಮನ ಕೊಡ್ತಿರ್ಬೇಕಾದ್ರೆ ಆಗ ಈ ವ್ಯಕ್ತಿಗೆ ರಿಯಲೈಸ್ ಆಗಿದ್ದು ನಿಮ್ ಬಗ್ಗೆ ತಿಳ್ಕೊಳ್ಳೋದಾಗ್ಲಿ, ನಿಮ್ಮನ್ನ contact ಮಾಡ್ಬೇಕು, ಒಂದ್ ಕಮಿಟ್ಮೆಂಟ್ ಕೊಡ್ಬೇಕು, ನಾನ್ ಅವ್ರ ತಪ್ಪುಗಳು ಅವರಿಗೆ ಆಗ್ಲೇನೆ ರಿಯಲೈಸ್ ಅನ್ನೋದು ಆಗಿದ್ದು ಅನ್ನೋದು ಕಾಣ್ತಾ ಇದೆ. ಓಕೆನಾ? ಈಗ ಅವ್ರ ಮನಸ್ಥಿತಿ ನಿಮ್ಮ ಮೇಲೆ ಹೇಗಿದೆ ಅಂತಂದ್ರೆ ನಿಮ್ಮ ಜೊತೆಲಿ ರಿಕನ್ಸಿಲೇಷನ್ ಮಾಡ್ಕೊಳ್ಬೇಕು, ಒಂದ್ ಕಮಿಟ್ಮೆಂಟ್ ಕೊಡ್ಬೇಕು, ಅಂಡ್ ನಿಮ್ ಬಗ್ಗೆ ತಿಳ್ಕೊಳ್ತಿದ್ದಾರೆ, ಸ್ಪೈಯಿಂಗ್ ಎನರ್ಜಿನಲ್ಲಿ ಇದ್ದಾರೆ. ಅಂಡ್ ಜೊತೆನಲ್ಲಿ ನಿಮ್ಮ ಹತ್ರ ಏನ್ ತಗೊಂಡಿದಾರಲ್ಲ ದುಡ್ಡು, ಅದನ್ನ ರಿಟರ್ನ್ ಮಾಡ್ಬೇಕು. ಆಕ್ಚುಲ್ ಆಗಿ ನಿಮ್ ವ್ಯಕ್ತಿ ಏನಾದ್ರೂ ಮತ್ತೆ ಈಗ ನೀವಿಬ್ರು ರಿಕನ್ಸಿಲೇಷನ್ ಅನ್ನೋದಕ್ಕಿಂತ ಕಾನ್ವರ್ಸೇಷನ್ ಅನ್ನೋದು ಏನಾದ್ರೂ ಸ್ಟಾರ್ಟ್ ಆಯ್ತು ಅಂತ ಅಂದ್ರೆ ದುಡ್ಡು ರಿಟರ್ನ್ ಕೊಡೋದ್ರ ಮೂಲಕ ಸ್ಟಾರ್ಟ್ ಆಗ್ಬೋದು ಇದು. ಅವ್ರಿಗೊಂದ್ ಭಯ ಇದೆ, ನಿಮಗೆ ಎಲ್ಲಿ ಆಪ್ಷನ್ಸ್ ಇದೆ, ಅವ್ರೆಲ್ಸ್ ನೀವೆಲ್ಲಿ ಮೂವ್ ಆನ್ ಆಗೋಗ್ತೀರಾ, ಅಥವಾ ಈ ವ್ಯಕ್ತಿಗೆ ಈಗೀಗ ಆಪರ್ಚುನಿಟೀಸ್ ಅನ್ನೋದು ಬಂದಿರ್ಬೇಕು, ಫೈನಾನ್ಷಿಯಲಿ ಸ್ಟೇಬಲ್ ಅನ್ನೋದು ಕಾಣ್ತಾ ಇದೆ ಈಗ. ಅಂಡ್ ಆ ವ್ಯಕ್ತಿಗೆ ಇಲ್ಲಿ ಧೈರ್ಯ ಅನ್ನೋದು ಕಮ್ಮಿ, ಸ್ಟಿಲ್ ವಿತ್ ಏನು ಈಗೋ ಬಿಟ್ಟು ನಿಮ್ ಮುಂದೆ ಬರ್ತಾರೆ ಅನ್ನೋದು ಕಾಣ್ತಾ ಇದೆ. ಸಕ್ಸಸ್ಫುಲಿ ಅವರು ಬರ್ತಾರೆ ಇಲ್ಲಿ, ನಿಮ್ಮ ಹಣನೂ ವಾಪಸ್ ಕೊಡ್ಬೋದು ಅಂಡ್ ಪ್ರೀತಿ ಅನ್ನೋದು ಮತ್ತೆ ಹುಟ್ಬೋದು ಇಲ್ಲಿ ಅನ್ನೋದು ಕಾಣ್ತಾ ಇದೆ. Because ಆ ವ್ಯಕ್ತಿಗೆ ತಗೊಂಡಿರೋದನ್ನೆಲ್ಲ ಮರ್ಯಾದಕ್ಕೆ ಇಷ್ಟ ಇಲ್ಲ, ಆ ಟೈಮಲ್ಲಿ ಕೊಡ್ಲಿಲ್ಲ. ಬಟ್ ಈಗೀಗ ಇವರಲ್ಲಿ ಬಂದಂತ ಚೇಂಜಸ್ ಬಂದು ಒಂದು ಪಾಸಿಟಿವ್ ಏನಲ್ಲಿ ಇದೆ. ಮುಂಚೆ ನೀವು ಕೇಳಿದಾಗ ಆ ವ್ಯಕ್ತಿ ನೆಗೆಟಿವಿಟಿ ಚೇಂಜ್, Negative ಆಗಿ ಚೇಂಜ್ ಆಯ್ತು, ಆ ಚೇಂಜಸ್ ಬಂತು. ಬಟ್ ಈಗ ಪಾಸಿಟಿವ್ ಏನಲ್ಲಿ ಚೇಂಜಸ್ ಅನ್ನೋದು ಬಂದಿದೆ. ನೀವು ಕೇಳ್ದಿಲ್ದಿರಾನೇ ಕೊಟ್ಬಿಡ್ತಾರೆ ದುಡ್ಡು, ಟೈಮು, ಪ್ರೀತಿ ಎಲ್ಲದನ್ನು. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ನ ಕೊಡಿ ನನ್ನ ವ್ಯೂವರ್ಸ್.
ನೀವು ತುಂಬಾ ಜನ ನೀವೇನ್ ಅವ್ರ ಹತ್ರ ದುಡ್ಡು ಕೇಳಿದ್ರು ಅಥವಾ ನೀವೇನ್ ಕೊಟ್ಟಿರೋದ್ನ ನೀವು ರಿಟರ್ನ್ ಕೇಳಿದಿರಲ್ಲ, ಆ ಜಗ್ಲಿಂಗ್ ಅಲ್ಲಿ ನೀವು ತುಂಬಾ ಜನ ಇದ್ದೀರಾ. ಏನಂತಂದ್ರೆ ಕೊಡ್ತಾರ ಇಲ್ವಾ, ಅಥವಾ ಈ ವ್ಯಕ್ತಿ ವಾಪಸ್ ಬರ್ತಾರ. ಇನ್ನು ಕೆಲವರಿಗೆ ಆ ದುಡ್ಡು ಅವಶ್ಯಕತೆ ಇಲ್ಲ, ಕೆಲವ್ರು ಮಾತ್ರ ಆ ದುಡ್ಡಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಆಲ್ರೆಡಿ ನಿಮ್ ಲೈಫಲ್ಲಿ ನೀವು ಮೂವ್ ಆನ್ ಆಗಿದ್ದೀರಾ. ಅವ್ರು ನನ್ ದುಡ್ಡೊಂದು ಕೊಟ್ಟೋದ್ರೆ ಸಾಕು ಅನ್ನೋ ಒಂದ್ ಮೈಂಡ್ ಸೆಟ್ ಇದೆ. ಪ್ರೀತಿ ವಿಚಾರದಲ್ಲಿ ಝೀರೋ ಮೈಂಡ್ ಅಂದ್ರೆ ಬ್ಲಾಂಕ್ ಆಗಿದ್ದೀರಾ ನೀವು. ಅಥವಾ ನೀವು ಮೂವ್ ಆನ್ ಆಗಿ ನಿಮ್ ಲೈಫಲ್ಲಿ ನಿಮ್ಗೆ ಅಂತ ಒಂದ್ ಪಾರ್ಟ್ನರ್ ಸಿಕ್ಕಿರ್ಬೋದು. ಜಗ್ಲಿಂಗ್ ಅನ್ನೋದು ಅಷ್ಟ್ ಅದ್ರಲ್ಲೇ ಇದೆ. ಸಿ, ನಿಮ್ ಲೈಫಲ್ಲಿ ಆಗ್ಲಿ ಕೆಲವ್ರು ಇನ್ನೂ ವೇಟ್ ಮಾಡ್ಕೊಂಡು ಯಾರೆಲ್ಲ ಇದಿರಲ್ಲ, ಒಂದ್ ನ್ಯೂ ಬಿಗಿನಿಂಗ್ ಆಗ್ಬೇಕು ಅಂತಂದ್ರೆ ಈ ಜಗ್ಲಿಂಗ್ ಇಂದ ಹೊರಗ್ ಬನ್ನಿ, ಈ ವೇಟಿಂಗ್ ಎನರ್ಜಿಯಿಂದ ಹೊರಗ್ ಬನ್ನಿ. ಆದಷ್ಟುನು ನೀವು ಇದ್ರಿಂದ ಎಲ್ಲ ಹೊರಗ್ ಬಂದಷ್ಟುನು ನಿಮ್ಗೆ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತಂದ್ರೆ ನೀವು ಇದೇ ಗ್ರೋತ್ ಆಗುತ್ತಾ ಇಲ್ವಾ, ಈ ವೇಟಿಂಗ್ ಎನರ್ಜಿನಲ್ಲಿ, ಈ ಜಗ್ಲಿಂಗ್ ಅಲ್ಲಿ ನಂದೇ ತಪ್ಪಾ ಸರಿನಾ ಏನು ಎತ್ತ ಅಂತ ಅನ್ಕೊಂಡು ನೀವು ಇದನ್ನ ಕ್ಲಾರಿಫೈ ಮಾಡ್ಕೊಳ್ಳೋದ್ರಲ್ಲೇನೆ ಟೈಮು ವೇಸ್ಟ್ ಆಗುತ್ತೆ. ಅಂಡ್ ಅಂಡ್ ನಿಮಗ್ ಸಿಗ್ಬೇಕಾಗಿರೋದು ಸಿಗೋದಿಲ್ಲ, ಅಂಡ್ ನೀವು ಮ್ಯಾನಿಫೆಸ್ಟ್ ಸಹ ಮಾಡೋದಿಕ್ ಆಗೋದಿಲ್ಲ. ಓಕೆನಾ? ವೇಟ್ ಮಾಡ್ತಾ ಇದ್ದೀರಾ, ಬಿಟ್ಟಾಕಿ. ನೀವು ವೇಟ್ ಮಾಡೋದ್ ಬಿಟ್ಮೇಲೆ ನಿಮ್ಗೆ ಏನ್ ನೀವ್ ಏನಕ್ಕೆ ವೇಟ್ ಮಾಡ್ತಿದ್ರಲ್ಲ ಅದು ಫುಲ್ಫಿಲ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಆದಷ್ಟು ವೇಟ್ ಮಾಡೋದನ್ನ ಬಿಟ್ಟು ಮೂವ್ ಆಗೋದಕ್ಕೆ ಟ್ರೈ ಮಾಡಿ. ಈಗ ಮೂವ್ ಆನ್ ಅಂದಿದ ತಕ್ಷಣ ಇನ್ನೊಂದು ವ್ಯಕ್ತಿ ಜೊತೆಲೆಲ್ಲ, ನಿಮ್ ಲೈಫಲ್ಲಿ ನೀವು ಮೂವ್ ಆಗಿ. ಆಗ ನೀವ್ ಯಾರಿಗೋಸ್ಕರ ವೇಟ್ ಮಾಡ್ತಿದ್ದೀರಲ್ಲ ಅದನ್ನ ನೀವು ಸ್ಟಾಪ್ ಮಾಡ್ತೀರಾ, ನೀವು ಹೀಲ್ ಆಗ್ತೀರಾ, ಅಂಡ್ ಆ ವ್ಯಕ್ತಿ ಸಹ ವಾಪಸ್ ಬರ್ತಾರೆ. ನೀವು ವೇಟ್ ಮಾಡಿದಷ್ಟುನು ಅದು ಅವರಿಗೆ ಕಂಟ್ರೋಲ್ ಆಗುತ್ತೆ, ಕಂಟ್ರೋಲ್ ಎನರ್ಜಿ ಅನ್ನೋದನ್ನ ತೋರಿಸುತ್ತೆ. ಆ ಟೆಲಿಪತಿ ಅನ್ನೋದು ಕಂಟ್ರೋಲ್ನ ತೋರಿಸುತ್ತೆ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಓಕೆನಾ? Thank you guys, bye.